ನಂಗೆ ಅದೇನೋ ಗೊತ್ತಿಲ್ಲ, ಮಾರ್ಕೆಟ್ಗೆ ಹೋಗೋಕೆ ತುಂಬ ಇಷ್ಟ. ಚೆನ್ನಾಗಿದ್ದಾಗ ನಂಗೆ ಮಾರ್ಕೆಟೇ ತೋರಿಸ್ಲಿಲ್ಲ ಯಾರೂ. ಏನೋ ಬೈ ಮಿಸ್ಸಾಗಿ ನನ್ನ ಮದುವೆ ಆದಮೇಲೆ ಒಂದು ಸಾರಿ ಎರಡು ಸಾರಿ ಹೋಗಿದ್ದೆ ಒಬ್ಬಳೇ, ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಗೊತ್ತಿತ್ತು. ನೋಡಿ, ಇವಾಗ ಕಾಲಿರೋವಾಗ ಓಡಾಡಲಿಲ್ಲ, ಯಾವ ಮಾರ್ಕೆಟು ಎಲ್ಲಿದೆ ಏನು ಕತೆ ಅನ್ನೋದು. ಕಾಲಿಲ್ಲದೆ ಇರೋವಾಗ ಇಡೀ ಮಾರ್ಕೆಟು ಸಿಟಿನೇ ಓಡಾಡ್ತಾಯಿದ್ದೀನಿ ವೀಲ್ ಚೇರಲ್ಲಿ. ಒಂದು ಕೆಲಸದ ಮೇಲೆ ಸಿಟಿಗೆ ಹೋಗಿದ್ದೆ. ಸೊ ಹಂಗಾಗಿ ಹಂಗೆ ಹಣ್ಣಿನ ಮಾರ್ಕೆಟ್ಗೆ ಹೋದೆ. ಹಣ್ಣಿನ ಮಾರ್ಕೆಟ್ಗೆ ಹೋದರೆ ಯಾಕೋ ಹಣ್ಣುಗಳು ಇದಾಗ್ತಾಯಿಲ್ಲ. ಯಾಕಂದರೆ ಮಾವಿನ ಹಣ್ಣು ಬಿಟ್ಟರೆ ಅಲ್ಲಿ ಇನ್ನೇನು ಕಾಣ್ತಾಯಿಲ್ಲ. ಆ ಮಾವಿನ ಹಣ್ಣು ತಿಂದ್ಬಿಟ್ಟು ಇವಾಗ 2 ದಿನದಿಂದ ಲೂಸ್ ಮೋಷನು, ಸುಮ್ಮನೆ ಯಾಕೆ ಬೇಕು ಕತೆ. ಅಕ್ಕಿ ಹುಳಿ ಸಾಂಬಾರು ಮಾಡಿದೆ, ದೊಡ್ಡ ಕುಕ್ಕರಲ್ಲಿ ಮಾಡಿದ್ದೀನಿ. ಸ್ವಲ್ಪ ನಮ್ಗೆ ಊಟ ಕೊಡ್ತಾರಲ್ಲ ಅವ್ರ ಮನೆಗೂ ಕೊಡ್ತೀನಿ, ಯಾಕಂದರೆ ಹಸಿ ಕಾಳು ಹಾಕಿ ಮಾಡಿರೋದಲ್ವ, ಜಾಸ್ತಿ ಮಾಡ್ತೀನಿ ಕೆಲವೊಂದು ಸಾರಿ ಸಾಂಬಾರುಗಳನ್ನ. ಒಬ್ಬಳೇ ಹೆಂಗೆ ಮಾಡ್ಕೊಂಡು ತಿನ್ನೋದು, ಮತ್ತು ಮಾಡಿದ್ರೆ ಒಬ್ಬಳೇ ತಿನ್ನಬೇಕಾಗುತ್ತೆ, ಅದು ತಿನ್ನೋಕ್ಕೂ ಆಗಲ್ಲ ನಂಗೆ. ಆಮೇಲೆ ಒಳ್ಳೆ ಕನ್ಸಿಸ್ಟೆನ್ಸಿ ಹೇಳಕ್ಕೆ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗಿದೆ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಬೇರೆ ಇದ್ರೊಳಗಡೆನೆ ಬಗ್ಗಿಸ್ದೆ. ದೊಡ್ಡ ಕುಕ್ಕರ್ ಇದು, 5 ಲೀಟ್ರ್ ಕುಕ್ಕರು.
ನನಗೊಂದು ಆಸೆ ಇತ್ತು, ಚೆನ್ನಾಗಿರೋವಾಗ ಒಂದು ಒಳ್ಳೆ ಫೋಟೋ ಶೂಟ್ ಮಾಡಬೇಕು ನಂದು ನನ್ನ ಮಗಂದು ಅಂತ. ಬಟ್ ಏನು ಮಾಡೋದು, ಈಗ ವೀಲ್ ಚೇರಲ್ಲಿ ಇರೋವಾಗ ನಂದು ನನ್ನ ಮಗಂದು ಮಾಡೋಕ್ಕಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಒಂದು ಆಸೆ ಅಂತೂ ಇದೆ, ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತ. ನೋಡೋಣ, ಆಸೆ ಏನಾದರೂ ನೆರವೇರುತ್ತಾ ಅಂತ. ನನಗೊಂಥರ ಕ್ರೇಜು ಏನು ಗೊತ್ತಾ, ಈ ಪ್ರಾಣಿ ಪಕ್ಷಿಗಳದ್ದು ವೀಡಿಯೋ ಮಾಡೋದು, ಮತ್ತು ಈ ತರಕಾರಿಗಳು, ಹೂಗಳು, ಹಣ್ಣುಗಳನ್ನ ವೀಡಿಯೋಗಳು ಮಾಡೋದು ಅಂದರೆ ತುಂಬ ಇಷ್ಟ ನನಗೆ. ಅದರಲ್ಲಿ ನ್ಯಾಚುರಲ್ ಆಗಿರೋವಂಥದ್ದನ್ನ ಫೋಟೋಶೂಟ್ ಥರ ಮಾಡೋದು, ವೀಡಿಯೋ ಮಾಡೋಕ್ಕೆ ಸಖತ್ ಇಷ್ಟಪಡ್ತೀನಿ. ಮತ್ತು ನನಗೆ ಮಾರ್ಕೆಟ್ ಯಾಕೆ ಇಷ್ಟ ಅಂತ ಹೇಳಿದ್ರೆ, ಅಲ್ಲಿ ಕಲರ್ಫುಲ್ಲಾಗಿರೋ ಹಣ್ಗಳು ನೋಡ್ಬೋದು, ಡಿಫ್ರೆಂಟಾಗಿರೋ ಹಣ್ಗಳು ಸಿಗುತ್ತೆ. ಮತ್ತು ನನಗೆ ಹೂದ ಮಾರ್ಕೆಟಿಗೆ ಹೋಗಬೇಕು ಅಂತ ತುಂಬ ಆಸೆ. ಯಾಕಂದರೆ ನಾನು ಚೆನ್ನಾಗಿರೋವಾಗ ಒಂದೆರಡು ಸಾರಿ ಹೂದ ಮಾರ್ಕೆಟ್ ಒಳಗಡೆ ಹೋಗಿದ್ದೆ. ಅದೇ ಹೇಳಿದ್ನಲ್ಲ, ಫಸ್ಟೆಲ್ಲ ನಂಗೆ ಮಾರ್ಕೆಟ್ ಮುಖನೇ ತೋರಿಸಿರ್ತಿರ್ಲಿಲ್ಲ. ಮದುವೆ ಆದಮೇಲೆ ಒಂದೆರಡು ಸಾರಿ ಒಬ್ಬಳೇ ಒಬ್ಬಂಟಿಯಾಗಿ ನಾನು ಹೋಗಿದ್ದು ಮಾರ್ಕೆಟ್ಗೆ. ಸೊ ಆ ಹೂದ ಮಾರ್ಕೆಟ್ಗೆ ಫಸ್ಟ್ ಟೈಮ್ ನಾನು ಕಾಲಿಟ್ಟಾಗ ಎಷ್ಟು ಇಷ್ಟ ಆಯಿತು ಅಂದರೆ ಮಾರ್ಕೆಟು ನನಗೆ.
ನ್ಯಾಚುರಲ್ಲಾಗಿ ಒಂದು ಅರಳುತ್ತಲ್ಲ ಹೂಗಳ್ದು, ಅದು ಸ್ಮೆಲ್ಲು ತಗೋಬೇಕಾದ್ರೆ ನಮಗೆ ಪಾಸಿಟಿವ್ ವೈಬ್ಸು ಗ್ಯಾರಂಟಿ ಬರುತ್ತೆ. ಯಾಕಂದರೆ ಅದರಲ್ಲಿ ಆ ಶಕ್ತಿ ಇದೆ. ಸೊ ಅದಕ್ಕೋಸ್ಕರ ನನಗೆ ಈ ಹೂವುಗಳ ಸ್ಮೆಲ್ಲು ತುಂಬ ಇಷ್ಟಪಡ್ತೀನಿ. ಅದರಲ್ಲೂ ಈ ಮಲ್ಲಿಗೆ ಹೂವು, ಮಳ್ಳೆ ಹೂವು, ಮತ್ತು ಸುಗಂಧರಾಜ, ಮತ್ತು ಸೇವಂತಿಗೆ ಹೂವು, ಅದು ಕೂಡ ಸ್ಮೆಲ್ ಬರುತ್ತೆ. ಎಲ್ಲ ಹೂಗಳ್ದು ಒಂದೊಂದು ಥರ ಫ್ರಾಗ್ರೆನ್ಸು ಸಖತ್ತಾಗಿರುತ್ತೆ ನಿಜವಾಗ್ಲೂ. ಅದನ್ನು ಹೇಳೋಕ್ಕೆ ಬಾಯಿ ನಿಜವಾಗ್ಲೂ ಬರಲ್ಲ, ಮಾತುಗಳೇ ಬರಲ್ಲ, ಅಷ್ಟು ಚೆಂದ ಇರುತ್ತೆ. ಹಂಗಾಗಿ ನಾನು ಮಾರ್ಕೆಟ್ ಇಷ್ಟಪಡೋದು. ನನಗೆ ಇಡೀ ಸಿಟಿ ಪ್ಲೇಸ್ಗಳಲ್ಲೇ ಯಾವುದು ಇಷ್ಟ ಅಂತ ಕೇಳಿದ್ರೆ ಮಾರ್ಕೆಟು. ಮಾರ್ಕೆಟ್ ಒಳಗಡೆ ಹೂದ ಮಾರ್ಕೆಟು. ಯಾಕಂದರೆ ಅಲ್ಲಿ ಥರಾವರಿ ಹೂವು ಸಿಗುತ್ತೆ. ಆ ಹಾರಗಳಿರ್ಬೋದು, ಆ ಡಿಸೈನ್ ಎಷ್ಟು ಚೆಂದಾಗಿ ಕಟ್ಟಾಕಿರ್ತಾರೆ, ಅದನ್ನು ಒಂದು ದಿಂಡಾಕಿ ಇಟ್ಟಿರ್ತಾರೆ. ಆ ಹಾರಗಳನ್ನ ನೋಡಬೇಕು, ಎಷ್ಟು ಚೆಂದ ಇರುತ್ತೆ ಅಂದರೆ, ಯಾವತ್ತಾದರೂ ಹೋದರೆ ಮಾರ್ಕೆಟ್ ಒಳಗಡೆ, ಹೂದ ಮಾರ್ಕೆಟ್ ಒಳಗಡೆ ಹೋಗಿ ಅದರಲ್ಲಿ ಗಲ್ಲಿ ಗಲ್ಲಿ ತಿರುಗಬೇಕು. ಹೂದ ಮಾರ್ಕೆಟ್ ಒಳಗಡೆ ಒಂದೊಂದು ಕಡೆ ಒಂದೊಂದು ವೆರೈಟಿ ಹೂವುಗಳ್ದು ಹಾರ ಮಾಡಿರ್ತಾರೆ. ಮದುವೆಗಳಿಗೆ ಅಂತ ಸ್ಪೆಷಲಿ ಮಾಡಿರ್ತಾರೆ. ಯಪ್ಪ, ಹಾರ ನೋಡ್ಬಿಟ್ಟು ಫಿದಾ ಆಗಿಬಿಟ್ಟಿದ್ದೆ ನಾನು ಒಂದು ಸಾರಿ. ಬಟ್ ಇವಾಗ ಅಲ್ಲಿ ಮೆಟ್ಲುಗಳಿದ್ದಾವೆ, ಹೂದ ಮಾರ್ಕೆಟ್ ಒಳಗಡೆ ಹೋಗೋಕ್ಕೆ ಚಾನ್ಸೇ ಇಲ್ಲ. ನಿಜವಾಗ್ಲೂ ಅಲ್ಲಿಗೆ ಹೋದಾಗೆಲ್ಲ ಏನೋ ಒಂದು ಮಿಸ್ ಮಾಡ್ಕೊಂಬಂದೆ ಅಂತ ತುಂಬ ಫೀಲ್ ಆಗುತ್ತೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ಹೂದ ಮಾರ್ಕೆಟ್ ಒಳಗಡೆ ಹೋಗೋಕ್ಕಾಗ್ತಿಲ್ಲ ಅಂತ. ಬಟ್ ಏನು ಮಾಡೋದು, ಅದಕ್ಕೆ ಹೂದ ಮಾರ್ಕೆಟ್ ಮಿಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಹಣ್ಣಿನ ಮಾರ್ಕೆಟ್ ಮಾತ್ರ ತಿರ್ಕೊಂಡು ಹಂಗೆ ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಏನೋ ಒಂದು ಖುಷಿ ಗೊತ್ತಾ, ಅಲ್ಲಿಗೆ ಹೋದಾಗೆಲ್ಲ, ಚಿಕ್ಕಪೇಟೆಗೆ ಹೋದಾಗೆಲ್ಲ ನಾನು ಈ ವಿಡಿಯೋನ ಹಾಕ್ತೀನಿ. ಯಾಕೆಂದರೆ ಏನೋ ಗೊತ್ತಿಲ್ಲ, ಒಂಥರ ಇಷ್ಟ ಇದು, ಒಂಥರ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಅದಕ್ಕೆ. ಹೂದ ಮಾರ್ಕೆಟ್ ಒಳಗಡೆ ಹೋಗೋಕ್ಕಾಗ್ತಿಲ್ವಲ್ಲ ಅಂತ ತುಂಬ ಫೀಲ್ ಹೋಗುತ್ತೆ ಅಲ್ಲಿ ಹೋದಾಗೆಲ್ಲ. ಬಟ್ ಅದ್ರ ಬದಲು ಈ ಥರ ಎಲ್ಲ ಸುತ್ತಾಡ್ಕೊಂಡು ಏನೋ ಒಂಥರ ಒಬ್ಬಳೇ ಓಡಾಡೋದು ಅಂದರೆ ಏನೋ ಲೈಫಲ್ಲಿ ಏನೋ ಒಂದು ಇದು ಹೇಳ್ಬೇಕು. ನಿಜವಾಗ್ಲೂ ಒಬ್ಬರೇ ಇದ್ದರೆ ನೆಮ್ಮದಿ ಇರುತ್ತಪ್ಪ. ಅಯ್ಯೋ, ಈ ಮನುಷ್ಯರ ಸವಾಸನೇ ಬೇಡ, ಆರಾಮಾಗಿ ಒಬ್ಬರೇ ಜೀವನ ಮಾಡ್ಕೊಂಡು, ಯಾರು ಹೇಳಲ್ಲ ಕೇಳಲ್ಲ, ಯಾರಿಗೂ ಹೇಳ್ಬೇಕಾಗಿಲ್ಲ. ನಾವು ಅರಳ್ತೀವೋ ನಗ್ತೀವೋ ಎಲ್ಲ ಒಬ್ಬೊಬ್ಬರೇ ಮಾಡ್ಕೋಬೋದು. ಹಸ್ಕೊಂಡಿರ್ತೀವೋ, ಊಟ ಮಾಡ್ತೀವೋ ತಿಂತೀವೋ ಇಲ್ವೋ, ಏನೋ ಒಟ್ಟಿನಲ್ಲಿ ನೆಮ್ಮದಿ ಅಂತೂ ಇರುತ್ತೆ.
ದ್ರಾಕ್ಷಿ ಹೆಂಗೆ? ದ್ರಾಕ್ಷಿ ಹಾಂ ಕೆಜಿ 100. ಪರವಾಗಿಲ್ಲಪ್ಪ. ಮಾರ್ಕೆಟ್ಗೆ ಹೋಗಿದ್ನಲ್ಲ, 1 ಕೆಜಿ ತಗೊಂಡು ಬಂದೆ ಅವರೆಕಾಯಿ. ನಿಜವಾಗ್ಲೂ ಒಂದು ಹುಳ್ಕ ಇರಲಿಲ್ಲ, ಇಷ್ಟು ಕಾಳಾಗಿದ್ದಾವೆ. ಗ್ರೇಟು. ಇಷ್ಟು ಕಾಳು ಆಗ್ತಾನೆ ಇಲ್ಲ ಹೇಳ್ಬೇಕು ಅಂದ್ರೆ. 1 ಕೆಜಿಗೆ ಸಿಪ್ಪೆ ಎಷ್ಟಿದೆಯೋ ಅಷ್ಟೇ ಕಾಳು ಬಂದಿದೆ. ಪರವಾಗಿಲ್ಲ ಅನ್ನಿಸ್ತು ನನಗೆ. ಒಂದು ಕೆಲಸದ ಮೇಲೆ ಸಿಟಿಗೆ ಹೋಗಿದ್ದೆ. ಸೊ ಹಂಗಾಗಿ ಹಂಗೆ ಹಣ್ಣಿನ ಮಾರ್ಕೆಟ್ಗೆ ಹೋದೆ. ಹಣ್ಣಿನ ಮಾರ್ಕೆಟ್ಗೆ ಹೋದರೆ ಯಾಕೋ ಹಣ್ಣುಗಳು ಇದಾಗ್ತಾಯಿಲ್ಲ. ಯಾಕಂದರೆ ಮಾವಿನ ಹಣ್ಣು ಬಿಟ್ಟರೆ ಅಲ್ಲಿ ಇನ್ನೇನು ಕಾಣ್ತಾಯಿಲ್ಲ. ಆ ಮಾವಿನ ಹಣ್ಣು ತಿಂದ್ಬಿಟ್ಟು ಇವಾಗ 2 ದಿನದಿಂದ ಲೂಸ್ ಮೋಷನು, ಸುಮ್ಮನೆ ಯಾಕೆ ಬೇಕು ಕತೆ. ಹಾಗಾಗಿ ಯಾವ ಹಣ್ಣು ಬೇಡ, ಏನು ಕತೆನೂ ಬೇಡ ಅಂತ ಹಣ್ಣುಗಳು ಒಂದು ತಗೊಂಡು ಬರಲಿಲ್ಲ. ಒಂದೆರಡು ತರಕಾರಿ ತಂದೆ ಅಷ್ಟೇ. ಅವರೆಕಾಯಿ ಮತ್ತು ಇದನ್ನು ತಗೊಂಡು ಬಂದಿದ್ದೀನಿ, ಗಡ್ಡೆಕೋಸು ಮತ್ತು ಮೂಲಂಗಿ ಅಷ್ಟೇ, ಇನ್ನೇನು ತರಲಿಲ್ಲ. ಸದ್ಯಕ್ಕೆ ದುಡ್ಡಿಲ್ಲ. ಆಮೇಲೆ ಸುಮ್ಮನೆ ಯಾಕೆ ಅಲ್ಲಿ ಇಲ್ಲಿ ಏನು ಖರ್ಚು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಬಂದೆ. ಇನ್ನೇನು ಹೆವಿ ಖರ್ಚು ಮಾಡೋಕ್ಕಂತೂ ಆಗ್ತಾಯಿಲ್ಲ ಇವಾಗ ಸದ್ಯದ ಪರಿಸ್ಥಿತಿ. ಒಂದು ತಿಂಗಳಾಯಿತು ಕೆಲಸಕ್ಕೂ ಹೋಗ್ತಾಯಿಲ್ಲ ಸರಿಯಾಗಿ. ಹಂಗಾಗಿ ಈಗ ನೆಕ್ಸ್ಟು ಡ್ಯೂಟಿಗಾದ್ರು ಹೋಗೋಣ ನೆಮ್ಮದಿಯಾಗಿ ಅಂದರೆ ಡ್ಯೂಟಿನೂ ಮಾಡೋಕ್ಕಾಗ್ತಿಲ್ಲ. ಕೈ ಬೇರೆ ಪೇನ್ ಆಗಿದೆ. ನೋಡೋಣ, ಇನ್ನೂ ಮುಂದುವರೆದ ಭಾಗದಲ್ಲಿ ಇನ್ನೂ ಏನೇನು ಕತೆಗಳು ನಡೀತವೆ ಅನ್ನೋದನ್ನ ಅಪ್ಡೇಟ್ ಮಾಡ್ತೀನಿ. ಸರಿಯಾಗಿ ವೀಡಿಯೋಸು ಮಾಡೋಕ್ಕಾಗ್ತಿಲ್ಲ, 2 ದಿನದಿಂದ ಕಂಪ್ಲೀಟ್ಲಿ ಮಲಗಿಬಿಟ್ಟಿದ್ದೆ. ಹಾಗಾಗಿ ವೀಡಿಯೋ ಅಪ್ಲೋಡ್ ಮಾಡಿಲ್ಲ. ವೀಡಿಯೋ ಮಾಡೋಕ್ಕೆ ಒಂದು ಏನು ವಿಷಯನೇ ಇಲ್ಲ, ಸುಮ್ಮನೆ ಮಲಗಿದ್ದೆ ಅಂತ ವೀಡಿಯೋ ಮಾಡಿದ್ರೆ ಅದು ಹೆಂಗಾಗುತ್ತೆ. ಹಾಗಾಗಿ ವೀಡಿಯೋಸ್ನ ಮಾಡೋಕ್ತಾಯಿಲ್ಲ. ಮಿಕ್ಸಿ ರಿಪೇರಿಗೆ ಬಂದುಬಿಟ್ಟಿದೆ. ಮೊನ್ನೆ ಪೂರ್ವಿಗೆ ರವೆ ಉಂಡೆ ಮಾಡೋಕ್ಕೆ ಹೋಗ್ಬಿಟ್ಟು ಕೊಬ್ಬರಿ ಹೊಡೆಯೋಣ ಅಂತ ಹೋದದ್ರಲ್ಲಿ ಹೋಯ್ತು ಮಿಕ್ಸಿ. ಇವಾಗ ಮಿಕ್ಸಿದು ರಿಪೇರಿ ಕೆಲಸ ಇದೆ ಬಾಕಿ. ಇವಾಗ ಮಿಕ್ಸಿ ತಗೊಂಡು ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಬ್ಯಾಗ್ ಹಾಕೊಂಡು ಮಿಕ್ಸಿನೇ ತಗೊಂಡು ಹೋಗ್ಬೇಕು. ಎತ್ಕೊಂಡು ಹೋಗ್ಬಿಟ್ಟು ರಿಪೇರಿ ಮಾಡಿಸ್ಕೊಂಡು ಬಂದು ಆಮೇಲೆ ಕಾಳು ಸುಲಿದಿಟ್ಟಿದ್ದೀನಿ. ತರಕಾರಿ ಸಾಂಬಾರು ಮಾಡೋಣ ಅಂತ ಮಾಡಿಬಿಟ್ಟು ತಿನ್ನಬೇಕು. ಯಾಕಂದರೆ ಈ ನಡುವೆ ಸಾಂಬಾರುಗಳು ಮಾಡ್ಕೊತಾ ಇಲ್ಲ, ಅಡುಗೆನೂ ಮಾಡ್ಕೊತಾ ಇಲ್ಲ. ಹೊರಗಡೆ ತಿಂದರೆ ಹೊಟ್ಟೆದು ಪ್ರಾಬ್ಲಮ್ ಆಗುತ್ತೆ. ಅದು ಹೊರಗಡೆ ಹೆಂಗೆ ಹೆಂಗೆ ಫುಡ್ ತಯಾರಿ ಮಾಡ್ತಾರೋ ಗೊತ್ತಿಲ್ಲ. ಆಮೇಲೆ ಕೆಮಿಕಲ್ಸು ಅದು ಇದು ಏನಾದರೂ ಇದ್ದೇ ಇರುತ್ತೆ. ಒಂದು ಇದು ಸೋಡಾಗಳು ಜಾಸ್ತಿ ಹಾಕಿರ್ತಾರೆ. ಹಿಂಗಾಗಿ ಪ್ರಾಬ್ಲಮ್ಸಲ್ಲಿ ಏನನ್ನು ಸರಿಯಾಗಿ ಇದು ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಹೊರಗಡೆ ತಿನ್ನಬಾರ್ದು, ಬಟ್ ಏನು ಮಾಡೋದು, ವಿಧಿ. ನನ್ನ ಕೈಲಿ ಮಾಡ್ಕೊಳಕ್ಕಾಗದೆ ಸುಸ್ತಾಗ್ಬಿಟ್ಟಿದ್ದೀನಿ 2-3 ದಿನದಿಂದ. ಮಾಡ್ಕೋಬೇಕು ತಿನ್ನಬೇಕು ಅಂದರೆ ಆಗಲ್ಲ, ಹೊರಗಡೆನೇ ತಿಂತೀನಿ. ತಿಂದಾದ್ಮೇಲೆ ಹಿಂಗಾಗುತ್ತೆ. ಬೆಳಗ್ಗೆ ಎದ್ದೋ ಎಷ್ಟೊತ್ತಿಗೆ ಎದ್ದರೂ ಆಗ್ತಿಲ್ಲ, ನೈಟ್ ಹೊತ್ತು ಸರಿಯಾಗಿ ನಿದ್ದೆ ಬರ್ತಿಲ್ಲ. ಯಾಕೋ ಒಂದು 4-5 ದಿನ, ಒಂದು ವಾರನೇ ಆಯಿತು. ಎಲ್ಲ ಮರ್ತ್ಬಿಟ್ಟಿದ್ದೀನಿ. ಯಾವ ಟೈಮ್ಗೆ ಏನೂ ಮಾಡ್ತಾಯಿಲ್ಲ. ಮೊದಲೆಲ್ಲ ಎಲ್ಲ ಫಿಕ್ಸ್ ಮಾಡ್ಕೊತಿದ್ದೆ ಟೈಮಿಗೆ ಹಿಂಗೆ ಮಾಡಬೇಕು ಅಂತ. ಈಗ ಯಾವ ಟೈಮಿಂಗ್ಸು ಇಲ್ಲ. ಮಲಗೋದು ಲೇಟು, ನಿದ್ದೆ ಬರೋಲ್ಲ ರಾತ್ರಿ ಹೊತ್ತು, ಟೆನ್ಷನ್ಗೆ ಬೆಳಗ್ಗೆ ಹೊತ್ತು ಯಾವಾಗ ಎದ್ದೊಳ್ತೀನಿ ಗೊತ್ತಿಲ್ಲ. ಯಾವುದಕ್ಕೂ ಟೈಮಿಂಗ್ಸ್ ಇಲ್ಲ, ಹಂಗಾಗಿದೆ ಕತೆ. ಜೀವನ ಹಂಗೆ ನಡೀತಾ ಇದೆ. ಈಗ ಮಿಕ್ಸಿನೇ ತಗೊಂಡು ಹೋಗ್ಬಿಟ್ಟು ರಿಪೇರಿ ಮಾಡಿಸ್ಕೊಬರ್ಬೇಕು. ಏನಕ್ಕೂ ಗೊತ್ತಿಲ್ಲ, ಅದು ಡ್ರೈ ಇರೋವಂಥ ಒಂದು ಕೊಬ್ಬರಿನ ಹಾಕಿದ್ನಲ್ಲ, ಹಂಗಾಗಿ ಪಟ್ಟಂತ ಆಫ್ ಆಗಿಬಿಡ್ತು. ಕೆಳಗಡೆ ಇನ್ನೊಂದು ಬಟನ್ ಇದೆ, ಅದೆಲ್ಲ ಒತ್ತಿ ಒತ್ತಿ ಸಾಕೈತಿ, ಏನು ಮಾಡು ಆನ್ ಆಗಲಿಲ್ಲ. ಈ ಹುಳಿ ಸಾಂಬಾರು ಮಾಡಬೇಕು ಅಂದರೆ ಕಾಯಿ ರುಬ್ಬಾಕಬೇಕು, ಖಾರ ರುಬ್ಬಬೇಕು, ಹಾಗಾಗಿ ಬೇಕೇ ಬೇಕು ಮಿಕ್ಸಿ. ಅದಕ್ಕೆ ತಗೊಂಡು ಹೋಗ್ತಾಯಿದ್ದೀನಿ.
ಅಂತೂ ಇಂತೂ ಹುಳಿ ಸಾಂಬಾರು ಮಾಡಿದ್ನಪ್ಪ. ಹಸಿ ಕಾಳು ಹಾಕಿ, ಮೂಲಂಗಿ ಮತ್ತು ಗಡ್ಡೆ ಕೋಸಿತ್ತು, ಮೂರನ್ನ ಹಾಕಿ ಹುಳಿ ಸಾಂಬಾರು ಮಾಡಿದೆ. ದೊಡ್ಡ ಕುಕ್ಕರಲ್ಲಿ ಮಾಡಿದ್ದೀನಿ. ಸ್ವಲ್ಪ ನಮ್ಗೆ ಊಟ ಕೊಡ್ತಾರಲ್ಲ ಅವ್ರ ಮನೆಗೂ ಕೊಡ್ತೀನಿ, ಯಾಕಂದರೆ ಹಸಿ ಕಾಳು ಹಾಕಿ ಮಾಡಿರೋದಲ್ವ, ಜಾಸ್ತಿ ಮಾಡ್ತೀನಿ ಕೆಲವೊಂದು ಸಾರಿ ಸಾಂಬಾರುಗಳನ್ನ. ಒಬ್ಬಳೇ ಹೆಂಗೆ ಮಾಡ್ಕೊಂಡು ತಿನ್ನೋದು, ಮತ್ತು ಮಾಡಿದ್ರೆ ಒಬ್ಬಳೇ ತಿನ್ನಬೇಕಾಗುತ್ತೆ, ಅದು ತಿನ್ನೋಕ್ಕೂ ಆಗಲ್ಲ ನಂಗೆ. ಆಮೇಲೆ ಒಳ್ಳೆ ಕನ್ಸಿಸ್ಟೆನ್ಸಿ ಹೇಳಕ್ಕೆ ಗೊತ್ತಿಲ್ಲ, ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಆಗಿದೆ. ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವೂ ಇಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಬೇರೆ ಇದ್ರೊಳಗಡೆನೆ ಬಗ್ಗಿಸ್ದೆ. ದೊಡ್ಡ ಕುಕ್ಕರ್ ಇದು, 5 ಲೀಟ್ರ್ ಕುಕ್ಕರು. ಹಾಗಾಗಿ ದೊಡ್ಡ ಪಾತ್ರೆ ಇಲ್ಲ ನಮ್ಮ ಮನೇಲಿ, ಅದಕ್ಕೋಸ್ಕರ ಹಿಂಗೆ ಮಾಡಿದ್ದೀನಿ. ಕುಕ್ಕರ್ ಒಳಗೆ ಮಾಡಿಬಿಟ್ಟಿದ್ದೀನಿ, 5 ಲೀಟ್ರ್ ಕುಕ್ಕರಲ್ಲಿ. ಬಿಸಿ ಮುದ್ದೆ ಮಾಡಿದ್ದೀನಿ. ಹುಳಿ ಸಾಂಬಾರು, ಹಸಿ ಕಾಳು ಹಾಕಿ. ಮಾರ್ಕೆಟಲ್ಲಿ ಕೆಜಿ 50 ರೂಪಾಯಿ, ಬಟ್ ಪರವಾಗಿಲ್ಲ, ಕಾಳು ಚೆನ್ನಾಗಿ ಒದಗಿದ್ದು. ಇನ್ನೊಂದು ಪಕ್ಕದಲ್ಲಿ ಕೇಳಿದ್ರೆ ಕೆಜಿ 80 ರೂಪಾಯಿ, ಅದಕ್ಕಿಂತ ಸಣ್ಣಗಿದ್ದಾವೆ ಅವರೆಕಾಯಿ. ತುಂಬ ಕಾಸ್ಟ್ ಇಟ್ಟಿದ್ರಪ್ಪ. ನಾನು ಅದಕ್ಕೆ ಈ ಕಡೆ ಬಂದ್ಬಿಡ್ತಾ ಹೋಗ್ಬಿಟ್ಟೆ. ನಂಗೆ ಅದೇನೋ ಗೊತ್ತಿಲ್ಲ, ಮಾರ್ಕೆಟ್ಗೆ ಹೋಗೋಕೆ ತುಂಬ ಇಷ್ಟ. ಚೆನ್ನಾಗಿದ್ದಾಗ ನಂಗೆ ಮಾರ್ಕೆಟೇ ತೋರಿಸ್ಲಿಲ್ಲ ಯಾರೂ. ಏನೋ ಬೈ ಮಿಸ್ಸಾಗಿ ನನ್ನ ಮದುವೆ ಆದಮೇಲೆ ಒಂದು ಸಾರಿ ಎರಡು ಸಾರಿ ಹೋಗಿದ್ದೆ ಒಬ್ಬಳೇ, ಹಾಗಾಗಿ ಮಾರ್ಕೆಟ್ ಸ್ವಲ್ಪ ಗೊತ್ತಿತ್ತು. ನೋಡಿ ಇವಾಗ ಕಾಲಿರೋವಾಗ ಓಡಾಡಲಿಲ್ಲ, ಯಾವ ಮಾರ್ಕೆಟು ಎಲ್ಲಿದೆ ಏನು ಕತೆ ಅನ್ನೋದು. ಕಾಲಿಲ್ಲದೆ ಇರೋವಾಗ ಇಡೀ ಮಾರ್ಕೆಟು ಸಿಟಿನೇ ಓಡಾಡ್ತಾಯಿದ್ದೀನಿ ವೀಲ್ ಚೇರಲ್ಲಿ. ಅನ್ಕೊಳ್ಳೋದು ನೋಡಿ, ಇದ್ದಾಗ ಯೋಗ ಇದ್ದಾಗ ಅನುಭವಿಸ್ಬೇಕಂತೆ, ಆಮೇಲೆ ಸಿಗಲ್ಲ ಯೋಗ. ಸೊ ನನ್ನ ಅದೃಷ್ಟ ಇವಾಗ ಸಿಕ್ಕಿದೆ ನನಗೆ ಅಷ್ಟೆ. ತರಕಾರಿ ಎಲ್ಲ ಹಾಕಿ ಹಸಿ ಕಾಳು ಹಾಕಿದ್ರೆ ಸಖತ್ತಾಗಿರುತ್ತೆ.